ತುಂಬ ಅಂದರೆ ತುಂಬ ಒಂದು ಅಭಿಮಾನ, ಸಂತೋಷ, ದೇಶಭಕ್ತಿಯನ್ನು ಮೆರೆದಿದ್ದೇವೆ. ನಿಜವಾಗ್ಲೂ ರೋಮಾಂಚನ ಅಂತ ಅನಿಸುತ್ತೆ. ಯಾಕಂತಂದರೆ ಇಷ್ಟೊಂದು ಸುಂದರವಾದಂಥ ತಾಣಗಳು ನಮ್ಮ ರಾಜ್ಯದಲ್ಲಿ, ಅದು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನೋಡಲಿಕ್ಕೆ ಸಿಕ್ಕದೆ ಭೂಮಿ ಮೇಲಿನ ಸ್ವರ್ಗ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ನಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ. ಗಣರಾಜ್ಯೋತ್ಸವದ ಅರ್ಥ ಅಂತಂದರೆ ಈ ದೇಶಕ್ಕೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಬೇಕು. ದೇಶದ ಐಕ್ಯತೆ, ಅಖಂಡತೆ ಮತ್ತು ಏನು ಜಾತ್ಯತೀತ ನಿಲುವಿನ ಮೇಲೆ ನಮ್ಮ ಸಂವಿಧಾನವನ್ನು ಓದಿ ಇವತ್ತು ನಮಗೆ ನಾವು ಏನು ಅರ್ಪಿಸ್ಕೊಂಡಿದ್ದೇವೆ, ನಿಜವಾದ ಅರ್ಥದಲ್ಲಿ ಆ ಸಂವಿಧಾನವನ್ನು ನಮ್ಮ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ ನ ಅಳವಡಿಸ್ಕೊಂಡು ಮುಂದೆ ಸಾಗುವಂಥ ಒಂದು ವಾಗ್ದಾನವನ್ನು ನಮ್ಮ ಜವಾಬ್ದಾರಿ ಇವತ್ತು ಜಾಸ್ತಿ ಮಾಡಿದೆ. ಇನ್ನೊಮ್ಮೆ ಎಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯ.
ಮೇಡಮ್, ಕರಾವಳಿಯನ್ನು ಯಾವ ರೀತಿ ಡೆವಲಪ್ ಆಗ್ತದೆ ಪ್ರವಾಸೋದ್ಯಮ?
ಬಹಳಷ್ಟು ದಿನದ ಆಶಯ ಥರ ಯಾವ ರೀತಿ ಟೂರಿಸಂನಲ್ಲಿ ಕೇರಳ ರಾಜ್ಯ ಮುಂದೆ ಇದೆ, ಅದೇ ರೀತಿ ಪಕ್ಕದ ಗೋವಾ ರಾಜ್ಯ ಮುಂದೆ ಇದೆ. ನಮ್ಮ ಕರಾವಳಿ ಭಾಗದಲ್ಲಿ ಅತ್ಯಂತ ಉದ್ದವಾದಂಥ ಈ ಒಂದು ನಾವು ಹೇಳ್ತೀವಿ ಸಿ ಅಂತ ಹೇಳ್ತೀವಿ, ಸಮುದ್ರ ಸುಮಾರು ತೊಂಬತ್ತು ಕಿಲೋಮೀಟರ್ ಉತ್ತರ ಕನ್ನಡ ಜಿಲ್ಲೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿಯನ್ನು ಸೇರಿ ಸುಮಾರು ತೊಂಬತ್ತು ಕಿಲೋಮೀಟರ್ ನಮಗೆ ಸಿ ಸಿಕ್ಕುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನೇಚರ್ ತುಂಬ ಚೆನ್ನಾಗಿದೆ. ಯಾವ ಕಡೆ ನೋಡ್ತೀರಿ ಆ ಕಡೆ ಗ್ರೀನ್ರಿ ಇದೆ, ಜನ ತುಂಬ ಒಳ್ಳೆಯವರಿದ್ದಾರೆ. ಸೊ ಟೂರಿಸಮ್ಗೆ ಹೇಳಿ ಮಾಡಿಸಿದಂಥ ಒಂದು ತಾಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮೊನ್ನೆ ಸಿ ಎಮ್ ಅವರು, ಡಿ ಸಿ ಎಮ್ ಅವರು ಎಲ್ಲ ನಮ್ಮ ಕರಾವಳಿ ಭಾಗದ ಜನಪ್ರತಿನಿಧಿಗಳೊಂದಿಗೆ ಚರ್ಚೆ ಮಾಡಿ ಮೀಟಿಂಗನ್ನು ಮಾಡಿದ್ದೀವಿ. ಒಂದು ರೋಡ್ ಮ್ಯಾಪನ್ನು ತಯಾರಿ ಮಾಡ್ತಾ ಇದ್ದೀವಿ. ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಡಿ ಸಿ ಇರ್ಬೋದು, ಉಡುಪಿ ಜಿ ಡಿ ಸಿ ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆಯ ಡಿ ಸಿ ಅವರ ಆಗಿ ಅಥವಾ ಟೂರಿಸಮ್ನ ಎಲ್ಲ ನಮ್ಮ ಡಿಪಾರ್ಟ್ಮೆಂಟನ್ನು ಮುಖ್ಯಸ್ಥರು ಸೇರಿಕೊಂಡು ಒಂದು ರೋಡ್ ಮ್ಯಾಪನ್ನು ತಯಾರು ಮಾಡ್ತಾ ಇದ್ದೀವಿ. ಲೋಕಲ್ ಇನ್ವೆಸ್ಟರ್ಸನ್ನ, ಫಾರಿನ್ ಇನ್ವೆಸ್ಟರ್ಸ್ನ, ರಾಜ್ಯದ ಮೂಲೆ ಮೂಲೆಯಿಂದ ಇನ್ವೆಸ್ಟ್ ಮಾಡೋರನ್ನ ಅಥವಾ ದೇಶದಿಂದ ಇನ್ವೆಸ್ಟರ್ಸ್ನ ಕರೆದು ಮುಂದಿನ ದಿನದಲ್ಲಿ ನಾವು ಅವ್ರಿಗೆ ಒಂದು ಈ ರೀತಿ ನಮ್ಮ ಅವಕಾಶ ಇದೆ ಡೆವಲಪ್ ಮಾಡಲಿಕ್ಕೆ. ಅದು ಹೋಟೆಲ್ ಟೂರಿಸಮ್ ಇರ್ಬೋದು, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ವಾಟರ್ ಸ್ಪೋರ್ಟ್ಸ್ ಟೂರಿಸಮ್ ಇರ್ಬೋದು, ಅನೇಕ ಒಂದು ಇದರಲ್ಲಿ ಟೂರಿಸಮ್ನ ಬೆಳೆಸಲಿಕ್ಕೆ ಅವಕಾಶ ಇದೆ ಅಂತ ಅವ್ರನ್ನೂ ಕೂಡ ಆಹ್ವಾನ ಮಾಡ್ತೀವಿ. ರಾಜ್ಯ ಸರ್ಕಾರದಿಂದ ಏನೆಲ್ಲ ಇನ್ವೆಸ್ಟರ್ಸ್ಗೆ ಏನೆಲ್ಲ ಸರಳೀಕೃತವಾದಂಥ ಏನೆಲ್ಲ ಕಾನೂನುಗಳನ್ನ ತರಬೇಕು ಅಥವಾ ಅವರ ಡಾಕ್ಯುಮೆಂಟ್ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಅಂತ ಹೇಳ್ತೀವಿ, ಏನೆಲ್ಲ ಅಡೆತ ಆಗದೆ ಒಂದು ಕಡೆನೇ ಅವ್ರ ಡಾಕ್ಯುಮೆಂಟ್ಸ್ ಕೊಟ್ಟರೆ ಇಮಿಡಿಯೇಟ್ ಆಗಿ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡಲಿಕ್ಕೆ, ಎಲ್ಲ ರೀತಿಯಾದಂಥ ಕ್ಲಿಯರೆನ್ಸ್ ಕೊಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೀವಿ.
ಇಲ್ಲ, ಈಡೇರ್ತಾ ಇಲ್ಲ ಅಂತ ಬರ ಹಿನ್ನೆಲೆಯಲ್ಲಿ.
ಬರಾರಿ ಯೋಜನೆ, ಈ ಜಿಲ್ಲೆಯ ಬಹುದಿನಗಳಿಂದ ಬರಾರಿ ಯೋಜನೆ ರೈತರಿಗೆ ಅನುಕೂಲ ಆಗಬೇಕು ಅನ್ನುವಂಥ ಒಂದು ಆಕಾಂಕ್ಷೆಯನ್ನು ಇಟ್ಕೊಂಡು ಬರಾರಿ ಯೋಜನೆಯನ್ನು ನಾವು ಖರೀದಿ ಮಾಡಿದ್ವಿ. ಈಗಾಗಲೇ ಟೆಕ್ನಿಕಲ್ ಟೀಮ್ ಬಂದು ಹೋಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಮಾತಾಡಿದ್ರು. ನೀರಾವರಿ ಸಚಿವರು, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಟೆಕ್ನಿಕಲ್ ಟೀಮ್ ಎಲ್ಲರೂ ಸೇರ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಆದಷ್ಟು ಬೇಗ ಪರಿಹಾರವನ್ನು ಎಲ್ಲ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗೋ ಹಾಗೆ ಪರಿಹಾರವನ್ನು ಕಂಡುಕೊಳ್ಳೋದು.
ಅಂದ್ರೆ ಪ್ರಭಾವಿಗಳ ಲಾಬಿ ಇಲ್ಲ ಅದರಲ್ಲಿ ಅಂತ ಹೇಳ್ತೀರಾ?
ಅ- ಅದು
ಅಲ್ಲಿ ಪ್ರಭಾವಿಗಳ ಲಾಬಿ ಇದೆ ಅಂತ ತಮ್ಮ ಪಕ್ಷದ ಹಿರಿಯ ನಾಯಕ ಪ್ರತಾಪ್ ಟೀಕಾರಾಗಿದ್ದಾರೆ, ಅವರ ಆರೋಪ.
ನಾನು ನಾನು ಅದ್ರ ಬಗ್ಗೆ ಅವ್ರ ಹಿರಿಯರು, ನಾನು ಅದ್ರ ಬಗ್ಗೆ ಅವ್ರ ಬಗ್ಗೆ ಬಯಸೋದಿಲ್ಲ. ಟೆಕ್ನಿಕಲ್ ಟೀಮ್ ಬಂದು ಈಗಾಗಲೇ ಇನ್ಸ್ಪೆಕ್ಷನ್ ಮಾಡಿದೆ. ಜಿಲ್ಲಾ ಆಡಳಿತಕ್ಕೆ ಸಂಪೂರ್ಣವಾದಂಥ ನನಗೆ ಜಿಲ್ಲಾ ಆಡಳಿತಕ್ಕೆ ಮಾಹಿತಿ, ಆದಷ್ಟು ಬೇಗ ಈ ಸಮಸ್ಯೆ ಒಂದು ಪರಿಹಾರವನ್ನು.
ಅಲ್ಲಿ ನಲವತ್ತೆಂಟು ವರ್ಷ ಆಯ್ತು ಆ ಯೋಜನೆ ಸ್ಟಾರ್ಟ್ ಆಗಿ, ಇನ್ನು ಮುಗಿಸೋದು ಯಾವಾಗ ಅದನ್ನ?
ನೋಡಿ, ಆ ಹೇಳ್ತಾರಲ್ಲ, ಬಹಳಷ್ಟು ಈ ರೀತಿ ಯೋಜನೆಗಳು ನೆನೆಗುದಿಗೆ ಬಿದ್ದಿದ್ದು ಒಂದು ದುರ್ದೈವ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಕಾಲಘಟ್ಟದಲ್ಲಿ ಖಂಡಿತವಾಗ್ಲೂ ಮುಗಿಸ್ತೀವಿ ಅನ್ನುವಂಥ ಭರವಸೆ.
ಪರಶುರಾಮ ಥೀಮ್ ಪಾರ್ಕ್ ವಿಚಾರದಲ್ಲಿ ನೀವು ಮಾತಾಡಿದ್ದೀರಿ. ಆಚೆ ಸುನಿಲ್ ಕುಮಾರ್ ಹೇಳ್ತಾರೆ ಏನು ಅನುದಾನವೇ ಕೊಡ್ತಾ ಇಲ್ಲ, ಏನಾದ್ರೂ ಮುಗಿಸಿ ರಾಜಕೀಯ ಬೇಡ ಅಂತ ಹೇಳ್ತಾ ಇದ್ದಾರೆ.
ನಮಗೂ ಕೂಡ ಆ ಒಂದು ಯಾಕಂದ್ರೆ ದೇವಭೂಮಿ ಅಂತ ನಮ್ಮನ್ನ ಬಹಳಷ್ಟು ಆರಾಧ್ಯರನ್ನ ಈ ಭಾಗದ ಜನತೆ ಭಾವಿಸ್ತಾರೆ. ನಮಗೂ ಕೂಡ ಅದರಲ್ಲಿ ರಾಜಕಾರಣ ಮೊದಲನೇದಾಗಿ ಸುನಿಲ್ ಕುಮಾರ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಅವರು ಪರಶುರಾಮನ ಮೂರ್ತಿ ಆ ಫೈಬರ್ ಮಾಡಿ ಕಂಚಿನ ಮೂರ್ತಿ ಅಂತ ಹೇಳಿ ಅವರು ರಾಜಕಾರಣ ಮಾಡಿ ಅದರ ಉಪಯೋಗವನ್ನ ಜನರ ದಿಕ್ಕನ್ನ ತಪ್ಪಿಸುವಂತ ಒಂದು ಆ ಭಾಷಣವನ್ನ ಮಾಡಿ ಜನರಿಗೆ ಬೇರೆ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಿ ಅವ್ರನ್ನ ನಂಬಿಸಿ ಮೋಸ ಮಾಡಿದ್ದು ರಾಜಕಾರಣ ಮಾಡಿದ್ದು ಸುನಿಲ್ ಕುಮಾರ್ ಅವರು.
ಹಾ.
ಕಾಂಗ್ರೆಸ್ನವ್ರಿಗೆ ರಾಜಕಾರಣ ಅದು ದೇವರ ವಿಚಾರದಲ್ಲಿ ರಾಜಕಾರಣ ಮಾಡುವಂತ ಗರ್ಭಿಲ್ಲ. ನಾವು ಖಂಡಿತವಾಗ್ಲೂ ಆ ಒಂದು ಮೂರ್ತಿಯನ್ನ ಆದಷ್ಟು ಬೇಗ ಮುಗಿಸಿ ಲೋಕಾರ್ಪಣೆಯನ್ನು ಕೂಡ ಮಾಡ್ತೀವಿ.
ನೀ ಜಿಲ್ಲೆ ಬಂದ ಎರಡು ಭ್ರಷ್ಟಾಚಾರದ ಬಗ್ಗೆ ನಿಮ್ಮ ಸರ್ಕಾರ ಇಲ್ಲಿ ತನಕ ಯಾವುದೇ ಸರಿಯಾದ ಕ್ರಮ ತಗೊಂಡಿಲ್ಲ. ಆ, ಸೈನ್ ಇದು ಪರಶುರಾಮ್ ಪಾರ್ಕು ಮತ್ತೆ ಬ್ರಹ್ಮಾವರದ ಸಕ್ಕರೆ ಕಾರ್ಖಾನೆ ಅಷ್ಟು ದಾಳಾಗಿ ಕಾಣುವಂತ ಭ್ರಷ್ಟಾಚಾರ ಆರೋಪನ ನೀವು ಬಗೆಹರಿಸ್ಲಿಕ್ಕೆ ಯಾವುದೇ ಉ- ಆಸಕ್ತಿ ತೋರ್ತಾ ಇಲ್ಲ ಯಾಕೆ?
ಬ್ರಹ್ಮಾವರ
ನಮ್ಗೆ ಗೊತ್ತು ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಈಗಾಗಲೇ ತಮ್ಗೆ ಹೇಳಿದ್ದೀನಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಪರಶುರಾಮ ಥೀಮ್ ಪಾರ್ಕ್ ಬಗ್ಗೆ ಈಗಾಗಲೇ ಸಿ I D case ಆಗಿದೆ, ಕೋರ್ಟ್ ನಲ್ಲಿ ಕೂಡ ಕೇಸ್ ನಡೀತಾ ಇದೆ. ಅದ್ರ ಮೇಲೆ ಸ್ಟೇಗಳನ್ನು ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಸ್ಟೇ ಇರುವಂತ ಸಂದರ್ಭದಲ್ಲಿ, ಕೋರ್ಟ್ ನಲ್ಲಿ ಸ್ಟೇ ಇರುವಂತ ಸಂದರ್ಭದಲ್ಲಿ ನಾನು ಏನ್ ಹೇಳಲಿಕ್ಕೆ ಆಗುತ್ತೆ?
ನಮ್ಮ ಲೋಗೋಗಳು ಕಾಣ್ತಾ ಇಲ್ಲ.
ಬಟ್ ವಿಚಾರ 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 ತಮಗೂ ಎಲ್ಲರಿಗೂ ಗೊತ್ತಿದೆ ಅಂತ ನಾನು
ಅದು ಸ್ಪೀಡ್ ಅಪ್ ಮಾಡುವ ಒಂದು.
ದ್ವೇಷ ಭಾಷಣ ವಿಚಾರದಲ್ಲಿ ಮಸೂದೆ ಬರುವ ಮುಂಚೆನೆ ನೋಟಿಸ್ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳಿ ವಿಕಾಸ್ ಕಪೂರ್ ಅಂತ ಹಿಂದೂ ನಾಯಕರು ಹೀಗೆ ಅದು ನಿನ್ನೆಯಿಂದ ಆ ಆರೋಪ ಕೇಳಿ ಬರ್ತಾ ಇದೆ. ಅಷ್ಟು ತುರ್ತು ಏನಿದೆ ಅಂತ ಹೇಳಿ
ನೋಡಿ, ದ್ವೇಷ ಭಾಷಣ ಇವತ್ತು ರಾಜಕಾರಣದಲ್ಲಿ ಸರ್ಕಾರದಲ್ಲಿ ದೊಡ್ಡ ಸಮಸ್ಯೆ. ದ್ವೇಷ.
ಭಾಷಣದ ವಿರುದ್ಧ ನಾವು ಮಸೂದೆಯನ್ನು ಕಾನೂನನ್ನು ತಂದಿದ್ದೇವೆ. ಭವಿಷ್ಯದಲ್ಲಿ ಯಾವಾಗೋ ಒಮ್ಮೆ ಸರ್ಕಾರ ಅವ್ರದ್ದು ಬಂದಾಗ ಅವರು ನಮ್ಮ ವಿರುದ್ಧನೂ ಕೂಡ ಇದನ್ನ ಮಾಡ್ತಾರೆ ಅನ್ನೋದು ಪರಿಕಲ್ಪನೆ ನಮಗಿದೆ. ಬಟ್ ದ್ವೇಷ ಭಾಷಣದ ಒಂದೇ ಒಂದು ಮುಖ್ಯವಾದಂಥ ಉದ್ದೇಶ ಏನು ಅಂತಂದ್ರೆ ನಮ್ಮ ದೇಶದ ಐಕ್ಯತೆ, ಸಮಗ್ರತೆ, ಅಖಂಡತೆ, ಭ್ರಾತೃತ್ವ ನೀತಿ ಇದು ಒಟ್ಟಿಗೆ ಇರಬೇಕು ಅಂತಂದ್ರೆ ಯಾವ ಜಾತಿನ ನಿಂದಿಸಬಾರ್ದು, ಯಾವ ಸ್ಥಳವನ್ನ ನಿಂದಿಸಬಾರ್ದು, ಯಾವ ಭಾಷೆನ ನಿಂದಿಸಬಾರ್ದು, ಯಾವ ಇಂಡಿವಿಜುವಲ್ ವ್ಯಕ್ತಿತ್ವವನ್ನು ನಿಂದಿಸಬಾರ್ದು ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಸಂವಿಧಾನದ ಆಶಯದ ಅಡಿಯಲ್ಲಿ, ಸಂವಿಧಾನವನ್ನು ಏನು ಉಳಿಸ್ಬೇಕು ಅದರ ವಿಶ್ವಾಸದ ಅಡಿಯಲ್ಲಿ ಇವತ್ತು ದ್ವೇಷ ಭಾಷಣದ ವಿರುದ್ಧ ನಾವು ಕಾನೂನನ್ನು ಜಾರಿ ಮಾಡಿದ್ದೇವೆ. ಅವ್ರು ಎಷ್ಟೇ ಹೇಳ್ಕೊಳ್ಳಿ, ಆದ್ರೆ ನಮ್ಮ ಉದ್ದೇಶ ಬಂದ್ರೆ ಈ ದೇಶದ ಸಂವಿಧಾನಕ್ಕೆ ಧಕ್ಕೆ ಬರಬಾರ್ದು.
ಜಾರಿ ಆಗುವ ಮೊದಲೇ ನೋಟಿಸ್ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತ.
ನೋಡಿ, ಯಾರು ದ್ವೇಷ ಭಾಷಣ ಮಾಡ್ತಾರೆ, ಇವತ್ತು ಕಾಂಗ್ರೆಸ್ನವ್ರು ಯಾರಾದ್ರೂ ಹೇಟ್ ಸ್ಪೀಚ್ ಮಾಡಿದ್ರೆ ಈ ಕಾನೂನು ಕಾಂಗ್ರೆಸ್ನವ್ರ ಮೇಲೆ ಕೂಡ ಲಾಗು ಆಗುತ್ತೆ. ಅದಕ್ಕಿಂತ ಮುಂಚೆ ನೋಟಿಸ್ ಕೊಡ್ತಾರೆ, ಆಮೇಲೆ ನೋಟಿಸ್ ಕೊಡ್ತಾರೆ, ಅವರ ಹಿನ್ನೆಲೆಯನ್ನ ನೋಡ್ತಿರ್ಬೋದು. ಅವರು ಅದೇ ರೀತಿ ಮಾತನಾಡಿದ್ದಾರೆ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ, ನೋಟಿಸ್ ಕೊಟ್ಟಿರೋದ್ರ ಬಗ್ಗೆ ತಾವು ಹೇಳ್ತಾ ಇದ್ದೀರ. ಅವ್ರ ಹಿನ್ನೆಲೆಯನ್ನ ನೋಡಿದ್ರೆ ಅವ್ರು ಆ ರೀತಿ ಮಾಡ್ತಾರೆ ಅಂತ ಏನಾದ್ರು ನಮ್ಮ ಇಲಾಖೆಗಳಿಗೆ ಗೊತ್ತಾದ್ರೆ ಈ ರೀತಿ ನೀವು ಮಾಡಬಾರ್ದು ಅಂತ ನೋಟಿಸ್ ಕೊಡ್ತಾರೆ.
ನಿಮ್ಮ ಅನುಪಸ್ಥಿತಿಯಲ್ಲಿ ಉಡುಪಿ ಪರ್ಯಾಯದ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಕೇಸರಿ ಧ್ವಜ ತೋರಿಸಿದ್ರು ಅನ್ನೋದು ತಮ್ಮ ಪಕ್ಷದ ಲೀಗಲ್ ಸೆಲ್ನವರು ದೂರು ಕೊಡ್ತಾರೆ. ಈಚೆಯಿಂದ ಧಾರ್ಮಿಕ ಕಾರ್ಯಕ್ರಮಕ್ಕೆ ಕೇಸರಿ ಧ್ವಜ ತೋರಿಸಿದ್ರೆ ಏನು ತೋರಿಸ್ಬೇಕು ಅಂತ ಎಂ ಎಲ್ ಎ ಕೇಳ್ತಾ ಇದ್ದಾರೆ. ಜನಕ್ಕೆ ಏನು ಉತ್ತರ?
ನೋಡಿ, ಮೊದಲನೇದಾಗಿ ಹೇಳ್ತೀನಿ, ನಾನು ಒಂದು ಧಾರ್ಮಿಕ ಕಾರ್ಯಕ್ರಮ, ಉಡುಪಿ ಉಡುಪಿ ಜಿಲ್ಲೆ, ಉಡುಪಿ ಬಹಳಷ್ಟು ಸಂಸ್ಕೃತಿಗೆ, ಧಾರ್ಮಿಕ ಇದಕ್ಕೆ ಭಾವನೆಗೆ ಬಹಳಷ್ಟು ಹೆಸರುವಾಸಿಯಾದಂಥ
ಶಶಾಣ ಒಂಚೂರು ಹಿಂದೆ. ಮೇಡಮ್ ಕಾಣೋದಿಲ್ಲ ನಾನು ಫೋನಲ್ಲಿ. ಶಶಾಣ ಒಂಚೂರು.
ಹಲೋ,
ಒಂದು ಜಿಲ್ಲೆ. ನಾನು ಇದರ ಬಗ್ಗೆ ಏನು ತಾವು ನನ್ನ ಗಮನಕ್ಕೆ ತೆಗೆದುಕೊಂಡಿರೋದು ನನಗೆ ಯೋಚನೆ ಇದೆ. ಇದ್ರ ಬಗ್ಗೆ ಇದನ್ನ ಇಲ್ಲಿಗೆ ಬಿಟ್ಬಿಡ್ಬೇಕು. ಧಾರ್ಮಿಕ ಕಾರ್ಯಕ್ರಮ, ಧಾರ್ಮಿಕ ಮನೋಭಾವನೆಯನ್ನ ನಾವು ಕೆರಳಿಸುವಂತ ಕೆಲಸ ಕೊಡ್ತೀವಿ ಹೊರತು ಯಾರೇ ಏನೇ ಮಾತನಾಡಿದ್ರು ಕೂಡ ಅವ್ರ ಜೊತೆ ನಾನು ಚರ್ಚಿಸ್ತೀನಿ ಅಂತ ಹೇಳ್ತೀನಿ.
ಬೆಳಗಾವಿಯಲ್ಲಿ ಏನಾಗಿರೋದು ಮೇಡಮ್? ನಾನ್ನೂರು ಕೋಟಿ ಹೀಗಾಗಿದೆ ಅನ್ನೋದು ನಿನ್ನೆ ಆ ದರೋಡೆ.
ನಾನು ನಿನ್ನೆ ನಾನು ನೋಡಿ ನಾನ್ನೂರು ಕೋಟಿ ಅಂದ ತಕ್ಷಣ ನನಗೆ ಅಪ್ಪ ಎದೆ ಜಲ್ ಅಂತ. ನಾನ್ನೂರು ಕೋಟಿ ದರೋಡೆ ಅಂತೆ, ಅದನ್ನ ನಮ್ಮ ಪೊಲೀಸರು, ಹೆಮ್ಮೆ ಪೊಲೀಸರು ಚೇಸ್ ಮಾಡಿ ಹಿಡಿದಿದ್ದಾರೆ. ಅವರಿಗೆ ಮೊದಲೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಾವು ಕನಸಿನಲ್ಲೂ ನಾನ್ನೂರು ಕೋಟಿ ಎನಿಸ್ಲಿಲ್ಲ, ಬಟ್ ನಿಜವಾದ ಅರ್ಥದಲ್ಲಿ ನಾನ್ನೂರು ಕೋಟಿ ಅದು ಎಲ್ಲಿಂದ ಬಂತು, ಯಾರಿಗೆ ಸಂಬಂಧಪಟ್ಟಿದ್ದು, ಎಲ್ಲಿಗೆ ಹೋಗ್ತಾ ಇತ್ತು, ಸಂಪೂರ್ಣವಾದಂತ ತನಿಖೆ ಆಗಬೇಕು.
ಈಗ ಖನಿಜ ನಿಧಿಯಿಂದ ಆರು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ಪರ್ಯಾಯಕ್ಕೆ.